ಭಾರತಕ್ಕೆ ನೆರೆ ರಾಷ್ಟ್ರಗಳ ಉಪಟಳ ಹೆಚ್ಚುತ್ತಿರುವ ಮತ್ತು ಆಧುನಿಕ ಯುದ್ಧವು ಹೊಸ ಹೊಸ ರೂಪ ಪಡೆಯುತ್ತಿರುವ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಯಲ್ಲಿ ಈಚೆಗೆ ರುದ್ರ ಎಂಬ ಹೊಸ ಬ್ರಿಗೇಡ್ ಮತ್ತು ಭೈರವ್ ಎಂಬ ಹೊಸ ಬೆಟಾಲಿಯನ್ ಸ್ಥಾಪಿಸಲಾಗಿದೆ. ಬ್ರಿಗೇಡ್ ಎಂಬುದು 400ರಿಂದ 1200 ಸೈನಿಕರ ಒಂದು ಗುಂಪಾಗಿದ್ದರೆ, ಬೆಟಾಲಿಯನ್ 3,000ರಿಂದ 4,000 ಯೋಧರನ್ನು ಒಳಗೊಂಡಿರುತ್ತದೆ. ಈ ಪೈಕಿ ಇಂದು ರುದ್ರ ಬ್ರಿಗೇಡ್ ಉತ್ತರ ಸಿಕ್ಕಿಂನ ಅತ್ಯಂತ ಸವಾಲಿನ ಎತ್ತರದ ಭೂಪ್ರದೇಶದಲ್ಲಿ ಉನ್ನತ ಕಾರ್ಯಾಚರಣೆ ಸಾಮರ್ಥ್ಯ ಮತ್ತು ಸನ್ನದ್ಧತೆಯನ್ನು ಪ್ರದರ್ಶಿಸಿದೆ. ಭಾರತೀಯ ಸೇನೆಯು ಆಧುನಿಕ ಸವಾಲುಗಳನ್ನು ಎದುರಿಸಲು ಸಮರ್ಥವಾಗಿರುವುದಷ್ಟೇ ಅಲ್ಲ, ಸೇನೆಯು ಆಧುನೀಕರಣಗೊಂಡು ಭವಿಷ್ಯದಲ್ಲಿ ಬೇಕಾಗುವಂತೆ ರೂಪುಗೊಳ್ಳುತ್ತಿದೆ ಎನ್ನುವುದನ್ನು ಈ ಕಾರ್ಯಾಚರಣೆ ಸಾಬೀತು ಮಾಡಿದೆ. ರುದ್ರ ಬ್ರಿಗೇಡ್ ಅಡಿಯಲ್ಲಿ ಶಸ್ತ್ರಸಜ್ಜಿತ ಪದಾತಿದಳ, ಫಿರಂಗಿ ಘಟಕಗಳು, ವಿಶೇಷ ಪಡೆಗಳು, ಮಾನವರಹಿತ ವೈಮಾನಿಕ ವ್ಯವಸ್ಥೆಗಳು, ಶಸ್ತ್ರಾಸ್ತ್ರ ಸಾಗಣೆ ವ್ಯವಸ್ಥೆಗಳು ಇದೆ.